ಬೆಳಿಗ್ಗೆಯಿಂದ ಕೆಲಸ ಮಾಡಿ ಸಾಕಾಗೋಯ್ತು, ಸ್ವಲ್ಪ ಹೊತ್ತು ಕುತ್ಕೊಂಡು ರೆಸ್ಟ್ ಮಾಡೋಣ. ನಮ್ಮಪ್ಪ ನಮ್ಮಮ್ಮ ಶ್ರೀಮಂತರು, ಚೆನ್ನಾಗಿ ನೋಡ್ಕೋತಾರೆ ಅಂತ ಈ ಮನೆಗೆ ಮದುವೆ ಮಾಡಿ ಕೊಟ್ಟರು. ಆದರೆ ಇಲ್ಲಿ ನೋಡಿದ್ರೆ ಬರೀ ಕೆಲಸ ಮಾಡೋದು, ಬರೀ ಕೆಲಸ ಮಾಡೋದು, ಅಡುಗೆ ಮಾಡೋದು, ಪಾತ್ರೆ ತೊಳೆಯೋದು, ಮನೆ ಕ್ಲೀನ್ ಮಾಡೋದು, ಕಸ ಗುಡಿಸೋದು, ನೆಲ ಒರೆಸೋದು, ಬರೀ ಇದೇ ಆಯಿತು ನೋಡು ನಂದು ಕೆಲಸ ಮದುವೆ ಮಾಡ್ಕೊಂಡು ಬಂದಾಗಿಂದ. ಏನೇ ರಾಣಿ ಮಹಾರಾಣಿ ಕುತ್ಕೊಂಡಿದೀಯ ಆರಾಮಾಗಿ, ಕೆಲಸ ಯಾರು ಮಾಡ್ತಾರೆ ಬಂದು? ನಾವು ಬಡವ್ರ ಮನೆ ಹೆಣ್ಮಗಳು ಚೆನ್ನಾಗಿ ಕೆಲಸ ಮಾಡ್ತಾಳೆ, ಚೆನ್ನಾಗಿ ಹೊಂದ್ಕೊಂಡು ಹೋಗ್ತಾಳೆ ಅಂತ ಮದುವೆ ಮಾಡಿಕೊಂಡು ಬಂದ್ವಿ. ನೀನು ಇಲ್ಲಿ ನೋಡಿದ್ರೆ ಕುತ್ಕೊಂಡಿದ್ದೀಯ ಆವಾಗಲೇ. ಈಗ ತಾನೇ ಕುತ್ಕೊಂಡೆ ಅತ್ತೆ, ಬೆಳಗ್ಗೆಯಿಂದ ಕೆಲಸ ಮಾಡಿ ಮಾಡಿ ಸಾಕಾಗೋಯ್ತು ನೋಡು, ಸುಸ್ತಾಯಿತು, ಅದಕ್ಕೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಕುತ್ಕೊಂಡಿದ್ದೀನಿ. ಬೆಳಗ್ಗೆಯಿಂದ ಮಾಡಿ ಸಾಕಾಯಿತು ನೋಡು. ನಮ್ಮಪ್ಪ ಅವರು ಶ್ರೀಮಂತರ ಮನೆಯವರು ಚೆನ್ನಾಗಿ ನೋಡ್ಕೋತಾರೆ ನಿನ್ನನ್ನು ಅಂತ ಮದುವೆ ಮಾಡಿ ಕೊಟ್ಟರು. ಇಲ್ಲಿ ನೋಡಿದ್ರೆ ನನಗೆ ಬರೀ ಕೆಲಸ ಮಾಡೋದೇ ಆಯಿತು ನನ್ನ ಜೀವನ ಎಲ್ಲ. ತಿನ್ನೋಕ್ಕೂ ಟೈಮ್ ಇರಲ್ಲ, ಸ್ವಲ್ಪ ಹೊತ್ತು ಟಿ ವಿ ನೋಡೋಕ್ಕೂ ಟೈಮ್ ಇರಲ್ಲ, ಬರೀ ಕೆಲಸ ಮಾಡೋದೇ ಆಗುತ್ತೆ ನನಗಂತೂ. ಯಾಕಾದರೂ ಈ ಶ್ರೀಮಂತರನ್ನ ಮದುವೆ ಮಾಡ್ಕೊಂಡು ಅನಿಸುತ್ತೆ. ದಾರಿಲಿ ಹೋಗೋ ದಾಸಯ್ಯನ ಮದುವೆ ಆಗಿದ್ದರೂ ಆವತ್ತಿಂದ ಅವತ್ತಿಗೆ ಚೆನ್ನಾಗಿರ್ತಿತ್ತು, ಏನು ಕೆಲಸ ಇರ್ತಿರ್ಲಿಲ್ಲ, ನೆಮ್ಮದಿಯಾಗಿರ್ತಿತ್ತು ಜೀವನ. ಇವಾಗ ನೋಡು ನನ್ನ ಜೀವನ ಹೆಂಗಾಗ್ಬಿಟ್ಟೈತೆ, ಬರೀ ಕೆಲಸ ಮಾಡೋದ್ರಲ್ಲೇ ಹೋಗುತ್ತೆ ನಂದು ಜೀವನ. ಏನು ಕಡಿಮೆ ಆಗೈತೆ ನಿನಗೆ? ಏನು ಕಡಿಮೆ ಆಗೈತೆ ನಿನಗೆ? ಏನು ಸಂಪಾದಿಸ್ಬೇಕು ಕೂಡಿಡಬೇಕು ಅನ್ನೋ ಚಿಂತೆ ಎಲ್ಲ ಏನೂ ಇಲ್ಲ. ಇಷ್ಟು ದೊಡ್ಡ ಮನೆಯಲ್ಲಿ ಮನೆ ಕೆಲಸ ಮಾಡ್ಕೊಂಡಿರೋದಕ್ಕಾಗೋದಿಲ್ವ ನಿನಗೆ? ಎಷ್ಟು ಸಂಪಾದಿಸಿದ್ದೀವಿ ನಾವು, ಎಷ್ಟು ಸಂಪಾದನೆ ಮಾಡಿದ್ದೀವಿ ನಾವು ನನ್ನ ಮಕ್ಕಳು. ನಿನ್ನ ಜೀವನ ಪೂರ್ತಿ ದುಡಿದ್ರೂ ಇಷ್ಟು ಸಂಪಾದಿಸೋಕ್ಕಾಗೋದಿಲ್ಲ ಗೊತ್ತಾ? ಸಂಪಾದನೆ ಅಂತೆ ಸಂಪಾದನೆ. ಅಲ್ಲ, ಬೆಳಿಗ್ಗೆ ನಾಲ್ಕು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೂ ಮಾಡಿದ್ರೂ ಇರುತ್ತೆ ಕೆಲಸ. ಬೆಳಿಗ್ಗೆಯಿಂದ ರಾತ್ರಿವರೆಗೂ ಕೆಲಸ ಮಾಡಿ ಮಾಡಿ ನಾನು ಏನಾಗ್ತೀನೋ ಅಂತ ನನಗೆ ಭಯ ಆಗ್ತಿದ್ರೆ ಸಂಪಾದನೆ ಅಂತೆ ಸಂಪಾದನೆ. ಇಷ್ಟು ದೊಡ್ಡ ಮನೆಯಲ್ಲಿ ನಾನೊಬ್ಬಳೇ ಮಾಡಬೇಕು. ನಾನು ನಾ ಮದುವೆ ಮಾಡ್ಕೊಂಡು ಬಂದಂಗಿಲ್ಲ ಇಲ್ಲಿ, ಕೆಲಸ ಮಾಡೋಕ್ಕೆ ಮದುವೆ ಮಾಡ್ಕೊಂಡು ಬಂದಂಗೈತೆ ಇಲ್ಲಿ. ಏನಕ್ಕೆ ನನ್ನ ಮಗನಿಗೆ ಮದುವೆ ಮಾಡ್ಕೊಂಡು ಬಂದಿರೋದು? ಕತೆ ಕಾಯಕ್ಕ, ಕೆಲಸ ಮಾಡೋದಕ್ಕಲ್ವಾ? ಮನೆ ಕೆಲಸ ಮಾಡೋಕ್ಕಾಗೋದಿಲ್ಲ ಅಂತೀಯಲೇ? ಮನೆ ಕೆಲಸ ಮಾಡೋಕ್ಕಾಗಲ್ಲ ಅಂದರೆ ಇನ್ನೇನಕ್ಕೆ? ನಿಮ್ಮ ಮನೆ ಕೆಲಸ ನೀನು ಮಾಡ್ಕೊಳಕ್ಕಾಗೋದಿಲ್ವಾ? ಇದೆಲ್ಲ ನಾನು ಹೊತ್ಕೊಂಡು ಹೋಗ್ತೀನಿ, ನಿಮಗೆ ತಾನೇ ಸಂಪಾದಿಸಿರೋದು. ಆರಾಮಾಗಿ ಮನೆ ಕೆಲಸ ಮಾಡ್ಕೊಂಡಿರಿ ಅಂದರೆ ಎಷ್ಟು ಮಾತಾಡ್ತಾಳೆ ನೋಡು. ಮನೆ ಕೆಲಸ ಅಂದರೆ ಸ್ವಲ್ಪ ಇರುತ್ತಾ ಅತ್ತೆ? ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದೊಳ್ಬೇಕು, ಎಲ್ಲ ಮನೆಯೆಲ್ಲ ಗುಡಿಸ್ಬೇಕು, ಒರೆಸ್ಬೇಕು, ಮತ್ತು ಅಡುಗೆ ತಿಂಡಿಗಳು ಎರಡು ಥರ, ಊಟ, ರಸಂ, ಅನ್ನ, ಮುದ್ದೆ, ಚಪಾತಿ ಎಲ್ಲ ಮಾಡಬೇಕು. ಐದು ಜನ ಮಾಡೋ ಕೆಲಸನ ನಾನೊಬ್ಬಳೇ ಮಾಡ್ತಾಯಿದ್ದೀನಿ ಇಲ್ಲಿ. ನನಗಂತೂ ಸಾಕಾಗೋಗುತ್ತೆ. ತಿಂಡಿ ತಿನ್ನಕ್ಕೆ ಕುತ್ಕೊಂಡ್ರೆ ಬಂದುಬಿಡ್ತೀಯ, ಏನೇ ಕೆಲಸ ಆಯಿತಾ ಆವಾಗಲೇ ತಿಂಡಿ ಮಾಡ್ತಾಯಿದೀಯಾ ಅಂತ. ಆಮೇಲೆ ಊಟ ಮಾಡೋಕ್ಕೆ ಅಂತ ಮಧ್ಯಾಹ್ನ ಕುತ್ಕೊಂಡ್ರೆ ಏನೇ ಆಯ್ತಾ ಕೆಲಸ ಎಲ್ಲ ಆವಾಗಲೇ ಊಟ ಮಾಡ್ಕೊತ ಕೂತಿದೀಯಾ ಅಂತ ಬರ್ತೀರಾ. ನಾನು ತಿಂಡಿ ಊಟ ಮಾಡಬಾರ್ದು ನಿಮಗೆ, ಬರೀ ಕೆಲಸ ಮಾಡ್ಕೊಂಡೇ ಇರಬೇಕು ಅನಿಸುತ್ತೆ. ಯಾವಾಗ ನೋಡಿದ್ರೂ ತಿಂತಾ ಇರ್ತೀಯಲ್ಲೇ.
ಅದೇನತ್ತೆ ಹಂಗಂತೀರಾ? ಬೆಳಿಗ್ಗೆ ತಿಂಡಿ ತಿಂತೀನಿ, ಮಧ್ಯಾಹ್ನ ಊಟ ಮಾಡ್ತೀನಿ, ಆಮೇಲೆ ಸ ರಾತ್ರಿಗೆ ಊಟ ಮಾಡ್ತೀನಿ ಅಷ್ಟೇ. ಯಾವಾಗ ನೋಡಿದ್ರು ಎಲ್ಲಿ ತಿಂತಾ ಇರ್ತೀನಿ ಅತ್ತೆ? ನೀವು ತಿನ್ನೋದಿಲ್ವಾ? ನಾನು ಯಾವಾಗ ನೋಡಿದ್ರೂ ತಿಂತಾ ಇರ್ತೀಯಮ್ಮ. ಕೆಲಸನೇ ಕಡಿಮೆ, ತಿನ್ನೋದೇ ಜಾಸ್ತಿ. ಏನತ್ತೆ ತಿನ್ನೋದಕ್ಕೂ ಹಿಂಗಾಡ್ತೀರಾ ನೀವು? ಕೆಲಸ ಮಾತ್ರ ಮಾಡ್ತಾ ಇರಬೇಕು ಬೆಳಿಗ್ಗೆಯಿಂದ ರಾತ್ರಿವರೆಗೂ. ತಿನ್ನೋಕೆ ಮಾತ್ರ ಒಂದು ಐದು ನಿಮಿಷ ವೇಸ್ಟ್ ಮಾಡಬಾರ್ದು ನಿಮಗೆ ಟೈಮು. ಏನು ಮಾತು ಅಂತ ಆಡ್ತಾರೋ. ತಿನ್ನಬೇಡ ಅಂತ ಯಾರೇ ಹೇಳಿದ್ರು ನಿನಗೆ? ಕೆಲಸ ಮಾಡಿಕೊಂಡು ತಿನ್ನು. ಕೆಲಸ ಮಾಡಿಕೊಂಡೆ ಅತ್ತೆ ತಿನ್ನೋದು. ನೋಡಿ, ಎಲ್ಲ ಕೆಲಸ ಮುಗಿಸಿದ್ದೀನಿ ಆವಾಗಲೇ. ನೀವು ಮಾಡಿದ್ರ ಕೆಲಸ? ಒಂದು ಕೆಲಸ ಮಾಡಲ್ಲ ನೀವು, ಎಲ್ಲ ಕೆಲಸನೂ ನಾನೇ ಮಾಡೋದು. ಒಂದು ಕೆಲಸ ಮುಟ್ಟಲ್ಲ ನೋಡು ನೀವು. ಇಷ್ಟು ದಿನ ಯಾರೇ ಮಾಡ್ತಿದ್ರು ಕೆಲಸ? ನೀನಿದ್ದ ಮಾಡೋದಕ್ಕೆ? ನಾನೇ ತಾನೇ ಮಾಡ್ಕೊತಾ ಇದ್ದಿದ್ದು. ಇಷ್ಟು ದಿನ ಯಾರನ್ನೋ ಕೆಲಸದವ್ರನ್ನ ಇಟ್ಕೊಂಡಿದ್ದೀರಾ. ನನ್ನನ್ನು ಮದುವೆ ಮಾಡ್ಕೊಂಡು ಬಂದಾಗಿಂದ ಅವ್ರನ್ನ ತೆಗೆದುಬಿಟ್ಟಿದ್ದೀರಾ, ನನಗೆ ಗೊತ್ತು. ಯಾರೂ ಇಲ್ಲ ಕಣೆ, ನಾನು ಒಬ್ಬಳೇ ಮಾಡ್ಕೊತಿದ್ದೆ. ನಿಂತರ ನಾನೇನು ಸೋಂಬೇರಿ ಪಡ್ತಾ ಇರಲಿಲ್ಲ, ಎಲ್ಲ ಕೆಲಸನೂ ನಾನು ಒಬ್ಬಳೇ ಮಾಡ್ಕೊತಿದ್ದೆ. ನೋಡತ್ತೆ, ಇಷ್ಟೊಂದು ಕೆಲಸ ನನಗೆ ಮಾಡೋದಕ್ಕಾಗೋದಿಲ್ಲ. ನೀವು ಸ್ವಲ್ಪ ಮಾಡಿದ್ರೆ ನಾನು ಸ್ವಲ್ಪ ಮಾಡ್ತೀನಿ ಅಷ್ಟೇ ಇನ್ಮೇಲಿಂದ. ನಾನೇನಕ್ಕೆ ಮಾಡ್ತೀನಿ ಕೆಲಸ? ನನಗೆ ಕಾಲು ನೋವುತ್ತೆ, ನಾನು ಮಾಡೋದಿಲ್ಲ. ಹಾಗಾದರೆ ಯಾರನ್ನಾದರೂ ಒಬ್ಬರನ್ನ ಕೆಲಸದವ್ರನ್ನ ಇಟ್ಕೊಳ್ಳೋಣ. ಏನು ಬೇಡ, ಯಾ ಕೆಲಸದವರು ಬೇಡ, ಸುಮ್ಮನೆ ಏನಕ್ಕೆ? ನೀನೇ ಬೆಳಿಗ್ಗೆ ಎದ್ದು ಬೇಗ ಮಾಡು ಎಲ್ಲ ಮನೆ ಕೆಲಸ ಎಲ್ಲನೂ. ಓಕೆ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು.